ದೇಶದಲ್ಲಿಯೇ ಎಲ್ಲೂ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಜಾರಿಗೆ ತರಲಾಗಿದೆ ಎಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಹೇಳಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿ siddaramaiah ಅವರು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಆದರೆ ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆ ಜಾಸ್ತಿಯಾಗಿದೆ. ಇದೆಲ್ಲವನ್ನು ಸರಿದೂಗಿಸುವ ಕೆಲಸ ಮಾಡಬೇಕು ಎಂದರು.
ವಿಶ್ವಾಸ ಹೋಗ್ತಾ ಇದೆ, ಆಶ್ವಾಸನೆ ಕೊಡ್ತಾರೆ, ಮಾಡೋದಿಲ್ಲ. ನಾವು ಗ್ಯಾರಂಟಿ ಅಂತೇಳಿ ಶಬ್ದ ಉಪಯೋಗ ಮಾಡಿದ್ವಿ. ಫಸ್ಟ್ ಟೈಮ್ ದೇಶದಲ್ಲಿ ಯಾವುದೇ ಪಕ್ಷ ಗ್ಯಾರಂಟಿ ಎಂಬ ಶಬ್ದ ನಾವು ಪ್ರಾರಂಭ ಮಾಡಿದ್ರೆ ಕರ್ನಾಟಕ ಪ್ರಾರಂಭ ಮಾಡಿದ್ರೆ ಯಾರೂ ಮಾಡಿಲ್ಲ. ಮೊದಲ ಬಾರಿಗೆ ನಮ್ಮ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ siddaramaiah ನಮ್ಮ ಪ್ರದೇಶ congress ಅಧ್ಯಕ್ಷ dk shivakumar ಅವರ ನೇತೃತ್ವದಲ್ಲಿ ಗ್ಯಾರಂಟಿ ಕಾರ್ಡ್ ಅಂತೇಳಿ ನಮ್ಮ ನ್ಯಾಷನಲ್ ಲೀಡರ್ಸ್ ಕರ್ಕೊಂಬಂದು rahul gandhi ಅವರು, ಪ್ರಿಯಾಂಕಾ ಗಾಂಧಿ ಅವರು, mallikarjun kharge ಅವರು, ಸೋನಿಯಾ ಗಾಂಧಿ ಅವರು ಇಂಥವ್ರನ್ನೆಲ್ಲ ಕರ್ಕೊಂಡ್ಬಂದು ಒಂದೊಂದು ಗ್ಯಾರಂಟಿ ಅವ್ರ ಮುಖಾಂತರ ಮಾಡಿ ಆ ಗ್ಯಾರಂಟಿ ಕಾರ್ಡ್ ಮೇಲೆ ನಮ್ಮ ವಿರೋಧ ಪಕ್ಷ ನಾಯಕರು, ಪಿ ಸಿ ಅಧ್ಯಕ್ಷರು ಐದು ಗ್ಯಾರಂಟಿಗಳು ಕೊಡ್ತೀವಿ ನಾವು ಆರಿಸಿ ಬಂದರೆ ಅಂತೇಳಿ ಸೈನ್ ಮಾಡಿ ಇಡೀ ರಾಜ್ಯದಲ್ಲಿ ನಮ್ಮ congress ಪಕ್ಷದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಮನೆ ಮನೆಗೆ ತಲುಪಿಸಿ ಕಾರ್ಡ್ ನಿಮ್ಮ ಹತ್ರ ಇಟ್ಕೊಂಡ್ರೆ ನಾವು ಎಲೆಕ್ಷನ್ ಆದ ಕೂಡಲೇ ನಾವು ಆರಿಸಿ ಬಂದು ಗೌರ್ಮೆಂಟ್ ಮಾಡಿದ್ರೆ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಜನರು ವಿಶ್ವಾಸ ಇಟ್ಟರು, ಓಟ್ ಹಾಕಿದ್ರು. ನೂರ ಮೂವತ್ತಾರು ಮಂದಿ ನೇರವಾಗಿ ಆರಿಸಿ ಬಂದ್ವಿ, ಇಬ್ಬರು ನಮ್ಮ ಸಪೋರ್ಟ್ನಿಂದ ಆರಿಸಿ ಬಂದ್ರು, ನೂರ ಮೂವತ್ತೆಂಟು ಮಂದಿ ಇದ್ರು. ಸರ್ಕಾರ ರಚನೆ ಆದ ಕೂಡಲೇ ಫಸ್ಟ್ ಕ್ಯಾಬಿನೆಟ್ನಲ್ಲಿ ಈ ಐದು ಘೋಷಣೆ ಬಗ್ಗೆ ಫಸ್ಟ್ ನೋಟಿಫಿಕೇಶನ್ ಆಗಿದ್ದೆ ಕರ್ನಾಟಕದಲ್ಲಿ siddaramaiah ನಾಯಕತ್ವದಲ್ಲಿ, ಕುಮಾರ ಶಿವಕುಮಾರ್ ನಾಯಕತ್ವದಲ್ಲಿ ನೋಟಿಫಿಕೇಶನ್ ಮಾಡಿದ್ರು. ಮಾಡಿ ಮಹಿಳೆಯರಿಗೆ ಫ್ರೀ ಬಸ್ ಸ್ಟಾರ್ಟ್ ಮಾಡಬೇಕು ಇಮಿಡಿಯೇಟ್ಲಿ ಜೂನಲ್ಲಿ. ಸರ್ಕಾರ ಬಂದರೆ ಒಂದು ತಿಂಗಳ ಒಳಗಾಗಿ ಫ್ರೀ ಬಸ್ ಎಷ್ಟು ಈಗಾಗಲೇ ಇನ್ನೂರು ಕೋಟಿ ಸೇರಿದೆ ಮಹಿಳೆ ತಿರುಗಾಡೋದು. ಡೈಲಿ ಆ್ಯಾವ್ರೇಜ್ ಐವತ್ತು ಲಕ್ಷ ಹೋಗ್ತಾಯಿದೆ, ಐವತ್ತರಿಂದ ಐವತ್ತೈದು ಲಕ್ಷ ಆ್ಯಾವ್ರೇಜ್. ಈಗಾಗಲೇ ಇನ್ನೂರು ಕೋಟಿಗಾಗಿದೆ. ಅಷ್ಟು ಮಂದಿ ಫ್ರೀಯಾಗಿ ಇಡೀ ಸ್ಟೇಟ್ನಲ್ಲಿ ಯಾವುದೇ ತೊಂದರೆ ಇಲ್ಲದೆ ತಿರುಗ್ತಾರೆ. ಎರಡನೇದು ಇನ್ನೂರು ಯೂನಿಟ್ ತನಕ ಕೊಡ್ತಂತೇಳಿ, ಅದು ಒಂದು ಲಕ್ಷ ಒಂದು ಕೋಟಿ ನಲವತ್ತೊಂದು ಲಕ್ಷ ಫ್ಯಾಮಿಲೀಸ್, ಒಂದು ಕ್ರೋರ್ ನಾವು ಫಾರ್ಟಿ ಒನ್ ಲ್ಯಾಕ್ಸ್ ಫ್ಯಾಮಿಲೀಸ್ಗೆ ಇವತ್ತು ಇನ್ನೂರು ಮೆಗಾ ಇನ್ನೂರು ಯೂನಿಟ್ಸ್ ತನಕ ಫ್ರೀಯಾಗಿ ಅದನ್ನು ನಡೀತಾ ಇದೆ, ಬಿಲ್ ಗೌರ್ಮೆಂಟ್ ಕಟ್ತಾ ಇದೆ. ಮೂರನೇದು ಅನ್ನ ಭಾಗ್ಯದ ನಿಮ್ಗೆ ಗೊತ್ತಿದೆ, ಐದು ಕೆ ಜಿ ಕೊಡ್ತಾ ಇದೆ, ಐದು ಕೆ ಜಿ ಈಗಲೂ ಮುಂದುವರಿತಾ ಇದೆ. ಇನ್ನೊಂದು ಐದು ಕೆ ಜಿ ಕೊಡೋದು ಕೇಳಿದ್ವಿ, ಕೊಡ್ತೇವೆ ಅಂತೇಳಿ ಲೆಟ್ರ್ ಬರೆದು ಈ ಸರ್ಕಾರಕ್ಕೆ ತೊಂದರೆ ಕೊಡಬೇಕು ಅಂತೇಳಿ ಅದನ್ನ ವಿತ್ಡ್ರಾ ಮಾಡಿ ನಮ್ಮ ಹತ್ರ ಅಕ್ಕಿ ಎಲ್ಲ ಕೊಡೋಲ್ಲ ಅಂತಂದ್ರೆ ನಾವು ದುಡ್ಡು ಕೊಡ್ತೀವಿ ಮೂವತ್ತ್ನಾಲ್ಕು ರೂಪಾಯಿ ಅಂದರೆ ಕೊಡು ಅಂತಂದರೆ ಕೊಡ್ತೀವಿ ಅಂತ ಹೇಳಿ ಲೆಟ್ರ್ ಬರೆದ್ರು, ಕೊಡೋಲ್ಲ ಅಂತೇಳಿ ಮೂರನೇ ದಿವಸ ಪತ್ರ ಬರೆದ್ರು ಫುಡ್ ಕಾರ್ಪೊರೇಷನ್.
ಸೊ ಅದು ಸಹಿತ ಈ ಬ- ಈ ಕರ್ನಾಟಕ ಜನರಿಗೆ ಶಿಕ್ಷೆ ಕೊಡಬೇಕು ಕೇಂದ್ರ ಸರ್ಕಾರ. ಹಾಗಾಗಿ ಅಕ್ಕಿ ಕೊಡಲ್ಲ, ನಾವು ಮಾತು ಕೊಟ್ಟು ಅಂತೇಳಿ ನಾವು ಆ ಐದು ಕೆ ಜಿ ಬದಲು ಮೂವತ್ತ್ನಾಲ್ಕು ರೂಪಾಯಿ ಅಂತೆ ನೂರ ಎಪ್ಪತ್ತು ರೂಪಾಯಿ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಮಂದಿಗೆ ಹೋಗ್ತಾ ಇದೆ. ಅದನ್ನು ಮಾತು ಕೊಟ್ಟಂತೆ ಹೋಗ್ತದೆ. ಅದರ ಜೊತೆ ಪ್ರತಿ ಮನೆ ಯಜಮಾನರಾಗುವವರಿಗೆ ಎರಡು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ. ಯಾಕಂದರೆ ಗ್ಯಾಸ್ ರೇಟ್ ಹೆಚ್ಚಾಗಿದೆ, ಪೆಟ್ರೋಲ್ ರೇಟ್ ಹೆಚ್ಚಾಗಿದೆ, ಡೀಸೆಲ್ ರೇಟ್ ಹೆಚ್ಚಾಗಿದೆ, ನಿತ್ಯಾವಸರ ವಸ್ತುಗಳು ಜಾಸ್ತಿ ಆಗಿದೆ. ಇವೆಲ್ಲವನ್ನೂ ಸರಿದೂಗಿಸ್.